ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ಸೊ ಮಹಾಶಿವರಾತ್ರಿ ಪ್ರಯುಕ್ತ ನಾವಿವತ್ತು ಮಾಡ್ತಾ ಇದ್ದೀವಿ
Soya pulao.
Soya pulao. ನಮ್ಮಮ್ಮ ಪೂಜೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ನಾನು ನಿಮಗೆ ಒಂದು ಕ್ಲಿಪ್ ಹಾಕ್ಬಿಡ್ತೀನಿ, ನೋಡ್ಕೊ ಬನ್ನಿ. ಶಿವರಾತ್ರಿ ಪ್ರಯುಕ್ತ ನಮ್ಮಮ್ಮ ಚಂದ ಪೂಜೆನೂ ಮಾಡಿದ್ದಾರೆ ನೋಡಿ. ಓಕೆ, ನೋಡಾಯ್ತಾ? ಸೊ ಇವಾಗ ಪೂಜೆ ಆಯಿತು, ಇವಾಗ ಅಡುಗೆ ಮಾಡೋದು ಬಾಕಿ ಇದೆ. ಬನ್ನಿ ಪಟ್ನೆ ಅಡುಗೆ ಮಾಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನಮ್ಮಮ್ಮ ಹೇಳ್ತಾರೆ. ಓಕೆ ಅಮ್ಮ, ರೆಡಿ ಇದ್ದೀರಾ ಹೇಳಕ್ಕೆ?
ಹ್ಞೂ ರೆಡಿ, ಬನ್ನಿ.
ಹ್ಞೂ
ಫಸ್ಟು ಸೋಯಾ. ಸೋಯಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇದು ಒಗ್ಗರಣೆಗೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ, ಕಸೂರಿ ಮೇಥಿ, ಸೋಂಪು, ಈರುಳ್ಳಿ ಎರಡು ಈರುಳ್ಳಿ ಇಟ್ಕೊಂಡಿದ್ದೀನಿ, ಎರಡು ಟೊಮ್ಯಾಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ, ಗರಂ ಮಸಾಲ, ಖಾರದ ಪುಡಿ, ಎಣ್ಣೆ, ತುಪ್ಪ, ಉಪ್ಪು.
ಶುಂಠಿ ಬೆಳ್ಳುಳ್ಳಿ ಯಾಕೆ ಆ ಥರ ಕಲರ್ ಇದೆ ಅದನ್ನು ಹೇಳ್ಬಿಡಿ.
ಅದು ಒಂದು ಸ್ವಲ್ಪ ಈ ಕೊತ್ತಂಬರಿ ಸೊಪ್ಪಿನ ದಂಟು ಮಿಕ್ಕಿತ್ತಲ್ಲ ಹಾಕಿರೋದ್ರಿಂದ ಹಾಗಾಗಿ ಆ ಕಲರ್ ಇದೆ. ದಂಟು ವೇಸ್ಟ್ ಮಾಡಬಾರ್ದು.
ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನು ಹಾಕ್ಬೇಕು ಮಾ? ಸ್ಟವ್ ಹಚ್ಬೇಕು, because ಅದು ಮರೆತ್ರೆ ಅಡುಗೆ ಮಾಡೋಕ್ಕಾಗಲ್ಲ.
ಅದೇ ಫಸ್ಟು ನೀರನ್ನು ಕಾಯಕ್ಕಿಟ್ಟಿದ್ದೀನಿ.
ಹಾ
ಏನಕ್ಕೆ ಅಂದರೆ ಸೋಯಾನ ಇದ್ರಲ್ಲಿ ಹಾಕಿ ಫಸ್ಟು ಕುದಿಸ್ಬಿಟ್ಟು ಒಂದು ಕುದಿ ತಕ್ಕೋಬೇಕು.
ಓಕೆ.
ಅದಕ್ಕೋಸ್ಕರ ಇಲ್ಲಿ ನೀರು ಇಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಕುಕ್ಕರ್ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದು ನೀರು ಕುದಿಯೋ ತನಕ ನಾವಿಲ್ಲಿ ಒಗ್ಗರಣೆಗೆ ರೆಡಿ ಮಾಡೋಣ.
ಹ್ಞೂ
ಹ್ಞೂ ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಆಯಿತಾ?
ಓಕೆ,
ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಎರಡೂ ಹಾಕ್ತೀನಿ ಸೋಯಾಗೆ.
ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪ. ನಮ್ಮಮ್ಮ ಒಂದು ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡಿದ್ದಾರೆ. ಇವಾಗ ಏನು ಹಾಕ್ತೀರಾ?
ಇವಾಗ ಅದೇ ಹೇಳಿದ್ನಲ್ಲ, ಇದನ್ನು ಇದನ್ನೆಲ್ಲ ಹಾಕ್ಬಿಡ್ತೀನಿ, ಆಯಿತಾ?
ಹಾ, ಈ ಮಸಾಲೆನ ಹಾಕಿ.
ಫ್ಲೇವರ್ ಚೆನ್ನಾಗಿರುತ್ತೆ.
ಹೌದು, ಕಸೂರಿ ಮೇಥಿ ಘಮ ಚಂದ ಎಣ್ಣೆಗೆ ಬಿದ್ದ ತಕ್ಷಣ.
ಹ್ಞೂ ಹೌದು. ಈಗ ಪುದೀನ ಹಾಕ್ತೀನಿ, ಈರುಳ್ಳಿ ಹಾಕ್ತೀನಿ, ಆಮೇಲೆ ಕೊತ್ತಂಬರಿ, ಟಮಾಟೆ ಹಣ್ಣು ಹಾಕೋಣ. ಪುದೀನ ಫಸ್ಟ್ ಎಣ್ಣೆಲಿ ಹಾಕಿದಾಗ ಘಮ ಚಂದ ಅಲ್ಲ, ಅದಕ್ಕೇನೆ ಫಸ್ಟ್ ಪುದೀನ ಹಾಕ್ತೀನಿ.
ಹ್ಮ್ ಸೊ ಇವಾಗ ನೋಡಿ ಚೆನ್ನಾಗಿ ಈರುಳ್ಳಿ ಹುರ್ಕೊಂಡಿದ್ದಾರೆ ನಮ್ಮಮ್ಮ. ಈಗ
ಈಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಓಕೆ,
ಈಗ ಟೊಮೆಟೊ.
ಟೊಮ್ಯಾಟೊ ಚೆನ್ನಾಗಿ ಬೇಯ್ಲಿ ಅಲ್ವಾ?
ಹ್ಞೂ ನೋಡು, ನೀರು ಕುದೀತಾ ಇದೆ ಇಲ್ಲಿ.
ಹ್ಮ್ ಓಕೆ.
ಈಗ ಸೋಯಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೋಯಾ ಹಾಕ್ಕೊಳ್ಳಿ. ಅದಿತಿ ಸೋಯಾ ಜಾಸ್ತಿ ತಿಂತಾಳೆ ಪ್ರೋಟೀನ್ಗೆ ಅಂತ ಆ ಗ್ರಾಮ್ಸ್ ಗ್ರಾಮ್ಸ್ ಲೆಕ್ಕದಲ್ಲಿ ತೊಗೊಳ್ತಾಳೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕು ನೀವು ಹಾಕ್ಕೊಳ್ಳಿ.
ಹ್ಮ್ ಅಂಡ್ ಚೆನ್ನಾಗಿರುತ್ತೆ ಸೋಯಾ ಪಲಾವಿಗೆ, ಆಕ್ಚುಲಿ ಚೆನ್ನಾಗಿರುತ್ತೆ.
ಹ್ಞೂ
ಎಷ್ಟೊತ್ತು ಎಷ್ಟೊತ್ತು ಬಿಡ್ಬೇಕು ಮಾ ಅದು?
ಅದನ್ನು ಒಂದು ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕು, ಆಮೇಲೆ ತೆಗಿಯೋಣ, ಆಯಿತಾ?
ಇವತ್ತು ನೀವು ನನ್ನ ಡಾನ್ಸ್ ಮಿಸ್ ಮಾಡ್ಬೋದೇನೋ, because ರುಬ್ಬೋದೇನೋ ಇಲ್ಲ. ವೆರಿ ಸಿಂಪಲ್ ಆ್ಯಂಡ್ ಈಸಿ ಥರ ಮಾಡ್ತಾ ಇದ್ದೀವಿ. ಇವಾಗೇನು ಮಮ್ಮ?
ಈಗ ಎಲ್ಲ ಪುಡಿ ಹಾಕೋಣ.
ಓಕೆ, ಟೊಮೆಟೊ ಬೆಂದಾಗಿದೆ. ಸೊ ಇವಾಗ ಏನೇನು ಪುಡಿ ಅಂತ ಹೇಳ್ಬಿಟ್ಟು ಹಾಕಿ.
ಹ್ಞೂ ಧನಿಯಾ
ಒಂದು ಚಮಚ,
ಇಲ್ಲ, ಸಣ್ಣ ಚಮಚ ಆಗಿರೋದ್ರಿಂದ ಎರಡು.
ಎರಡು ಚಮಚ.
ಖಾರದ ಪುಡಿ,
ಅದೆಷ್ಟು ಹಾಕ್ತೀರಾ?
ಇದು ನಿಮ್ಮ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಹಾಕ್ತೀವಿ.
ನಿಮ್ಗೆ ಎಷ್ಟು ಬೇಕು? ನಾವು ಚಿಕ್ಕ ಚಮಚದಲ್ಲಿ ಎರಡು ಹಾಕ್ತಾ ಇದೀವಿ.
ಗರಂ ಮಸಾಲ ಒಂದು ಫುಲ್ ಚಮಚ ಹಾಕ್ತಾ ಇದ್ದೇನೆ, ಯಾಕಂದರೆ ನಾವು ಬೇರೆ ಇದರಲ್ಲಿ ರುಬ್ಲಿಕ್ಕೆ ಏನು ತೊಗೊಂಡಿಲ್ಲ, ಶುಂಠಿ ಬೆಳ್ಳುಳ್ಳಿ ಒಂದೇನೆ, ಆಯಿತಾ?
ಓ ಹ್ಞೂ ಹ್ಞೂ ಸಾಲ್ಟ್ ಹಾಕಲ್ವಾ
ಸಾಲ್ಟ್ ಆಮೇಲೆ ಹಾಕೋದು ಸ್ವಲ್ಪ.
ಲಾಸ್ಟಿಗೆ?
ಹ್ಞೂ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ, ಆಯಿತಾ?
ಓಕೆ
ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ನಾನು ಎರಡು ಪಾವಿಗೆ ನಾಲ್ಕು ಸ್ಪೂನ್ ಹಾಕಿದ್ದೀನಿ, ಒಂದು ಪಾವಿಗೆ ಎರಡು ಸ್ಪೂನ್ ಹಾಕ್ಕೊಳ್ಳಿ.
ಓಕೆ
ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಈಗ ಮೊಸರು ಹಾಕೋದು, ಆಯಿತಾ?
ಹ್ಞೂ ಈಗ ಮೊಸರಾ ಎಷ್ಟು?
ಯಾಕಂದರೆ ಹಸಿ ಸ್ಮೆಲ್ ಬರಬಾರ್ದಲ್ಲ, ಅದಕ್ಕೇನೆ ಸ್ವಲ್ಪ ಎಣ್ಣೆಯಲ್ಲಿ ಹಿಂಗೆ ಮಾಡ್ಕೊಂಡ್ಮೇಲೆ ಮೊಸರು ಒಂದು ಸಣ್ಣ ಬಟ್ಲಲ್ಲಿ ಒಂದು ಬಟ್ಲು ಹಾಕ್ತಾಯಿದ್ದೀನ.
ಹಾಂ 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 ಓಕೆ. ಹಾಂ, ಇವಾಗ ನಮ್ಮ ಸೋಯಾ ಬೆಂದಾಗಿದೆ ಅಲ್ಲ?
ಹಾಂ, ಇದು ತಣ್ಣೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಹಿಂಡಬೇಕು, ಅದರಲ್ಲಿ ಏನೂ ಇರಬಾರ್ದು, ಬಿಸಿ ಹಿಂಡಕ್ಕಲ್ಲ, ತಣ್ಣೀರಲ್ಲಿ ಹಾಕ್ಬಿಟ್ಟು ಆಮೇಲೆ ಹಿಂಡಿ.
ಓಕೆ, ಅದನ್ನು ಅದು ಫುಲ್ ಡ್ರೈ ಇರಬೇಕು, ಲೈಟ್ ವೆಯ್ಟ್ ಆಗುತ್ತೆ ಅದು ಅವಾಗ ನೀರೆಲ್ಲ ತೆಗ್ದಾಗ.
ಹೌದು ಹೌದು.
ನೋಡಿ, ನಮ್ಮ ಸೋಯಾನ ನೀಟಾಗಿ ಹಿಂಡ್ಕೊಂಡು ಈ ಥರ ಡ್ರೈ ಮಾಡ್ಕೊಂಡಿದ್ದೀವಿ. ಗಟ್ಟಿ ಹಿಂಡ್ಬೇಕು, ಒಂಚೂರು ನೀರು ಇರಬಾರ್ದು ಇದ್ರಲ್ಲಿ.
ಅದೇ ಈಗ ಸೋಯಾನ ನಾವಿಲ್ಲಿ ಹಾಂ ಸ್ವಲ್ಪ ತುಪ್ಪ ಹಾಕಬೇಕು, ಆಯಿತಾ?
ಫ್ರೈ ಮಾಡ್ಕೊಳ್ಳೋದ? ಸ್ವಲ್ಪ ತುಪ್ಪ ಹಾಕೊಳ್ಳಿ.
ತುಪ್ಪ ಹಾಕ್ತೀನಿ.
ಹ್ಞೂ ನೆಕ್ಸ್ಟ್ ಏನು ಮಮ್ಮ?
ಈಗ ಅರಿಶಿನ ಪುಡಿ ಹಾಕ್ತೀನಿ.
ಓಕೆ.
ಈಗ ಮೊಟ್ಟೆ ಬಿರಿಯಾನಿಗೆ ಮಾಡ್ಬೇಕಾದ್ರೆ ಮಾಡ್ತೀವಲ್ಲ ನಾವು, ಅದೇ ಥರ ಸೋಯಾಕ್ಕೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಧನಿಯಾ, ಆಮೇಲೆ ಸ್ವಲ್ಪ ಖಾರದ ಪುಡಿ ಸ್ವಲ್ಪ, ಆಯಿತಾ?
ಹಾಂ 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 ಸ್ವಲ್ಪ ಹ್ಞೂ
ಉಪ್ಪು ಒಂದು ಸ್ವಲ್ಪ. ಹ್ಞೂ ಇದಿಷ್ಟು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಯಿತಾ? ಚೆನ್ನಾಗಿ ಫ್ರೈ ಆದಮೇಲೆ ಈ ಸೋಯಾ ಇದೆಯಲ್ಲ, ನೀರು ಚೆನ್ನಾಗಿ ಹಿಂಡಿಟ್ಕೊಂಡಿರೋದು, ಇದನ್ನು ಹಾಕಿಬಿಡ್ಬೇಕು.
ಹಾಂ
ಇದರಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿ ಸಣ್ಣ ಉರಿಯಲ್ಲಿ ಒಂದು ಎರಡು ನಿಮಿಷ ಈ ಥರ ಅದು ಹೀರ್ಕೋಬೇಕು ಎಲ್ಲದನ್ನು. ಇಲ್ಲ ಬರೀ ನೀರಲ್ಲಿ ನಾವು ಹಾಕ್ಬಿಟ್ರೆ ಹಿಂಗೆ ಅಕ್ಕಿ ಕುದಿಬೇಕಾದ್ರೆ ಸಪ್ಪೆ ಸಪ್ಪೆ ಬಂದ್ಬಿಡುತ್ತೆ, ಟೇಸ್ಟೇ ಇರೋದಿಲ್ಲ ಸೋಯಾ.
ಹಾಂ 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 ಹ್ಞೂ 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 ಹ್ಞೂ
ಅದಕ್ಕೆ ಫಸ್ಟ್ ಈ ಥರ ಮಾಡ್ಕೊಳ್ಳೋದು.
ಮಮ್ಮ, ನಮ್ಮ ಸೋಯಾ ಚಂಕ್ಸ್ ಏನಾಗಿದೆ?
ಹ್ಞೂ ಬನ್ನಿ, ಆಯ್ತು ಹೌದಾ? ನೋಡಿ ಈ ಥರ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಬಿಡೋಣ.
ಆ ಒಂದು ಟೇಸ್ಟ್ ಮಾಡಿಸಿ.
ಹಾಗೆ ತಿನ್ಬೋದು.
ಹಂಗೆ ತಿನ್ಬೋದು. ನಿಮ್ಗೆ ಯಾರಾದರೂ ಪ್ರೋಟೀನ್ ಬೇಕು ಅನ್ನೋರು ವೆಜಿಟೇರಿಯನು ಇದೇ ಥರ ಮಾಡ್ಕೊಂಡು ಊಟ ಜೊತೆ ತಿನ್ನಿ, ಒಳ್ಳೆ ಪ್ರೋಟೀನ್.
ಹೇಳಿ.
ಇದನ್ನು ಹಾಕ್ತೀನಿ.
ಓಕೆ,
ಹ್ಞೂ ಮಸಾಲೆ
ಮಸಾಲೆಯಲ್ಲಿ ಕಲಿಸ್ಕೋಬೇಕಾ?
ಹೌದು,
ನಾವು ಕುದೀತಿರೋ ನೀರು ಮಾಡ್ಕೊಂಡಿದೀವಿ ಇಲ್ಲಿ.
ನೀರು ಕುದಿಸಿಟ್ಕೋಬೇಕು ಯಾವತ್ತೂ ಅಷ್ಟೇ. ಪಲಾವ್ ಮಾಡ್ಬೇಕಾದ್ರೆ ನೀರು ಕುದಿಸಿ, ಆವಾಗ ಬೇಗ ಅಕ್ಕಿ ಹಾಕಿದಾಗ
ಇವಾಗ ಎಷ್ಟು ಅಕ್ಕಿಗೆ ಎಷ್ಟು ನೀರು ಅಂತಾನೂ ಅವರಿಗೆ ಹೇಳ್ಬಿಡಿ.
ಒಂದು ಪಾವಿಗೆ ಒಂದೂವರೆ ಪಾವು ನೀರು ಮಾಮೂಲಿ, ಆಯಿತಾ?
ಓಕೆ,
ಈ ನೀರನ್ನು ನಾನು ಹಾಕ್ತೇನೆ ಈಗ. ಹ್ಞೂ
ಹಾಂ
ಉಪ್ಪು ಹಾಕೋಣ. ಹ್ಞೂ ಇಷ್ಟು ಸಾಕು. ಇಲ್ಲಿ ನಾನು ಅಕ್ಕಿ ತೊಳೆದು ಎರಡು ಪಾವು ಇಟ್ಕೊಂಡಿದ್ದೀನಿ. ಹಾಕ್ತೀನಿ ಅಕ್ಕಿನ ಎರಡು ವಿಷಲ್.
ಹಾಂ
ಈಗ ವಿಷಲ್ನ ಮುಚ್ಚೋಣ.
ಎಷ್ಟು? ಎರಡಾ?
ಹಾಂ, ಎರಡು ವಿಷಲ್
ಓಕೆ, ಅಲ್ಲಿ ತನಕ ಟೇಕ್ ಅ ಬ್ರೇಕ್. ರೆಡಿ ಇದೆಯಮ್ಮ?
ರೆಡಿ.
ವಾವ್, ಕಲಸಿ ಫಟ್ಟನೆ. ಓ, ನಮ್ಮ ಪಲಾವ್ ರೆಡಿ ಇದೆ. ಸೋಯಾ ಪಲಾವ್ ನಮ್ಮಮ್ಮ ನಿಮ್ಮೆಲ್ಲರಿಗೋಸ್ಕರ ರೋಸ್ ಮಾಡಿದ್ದಾರೆ ವ್ಯಾಲೆಂಟೈನ್ಸ್ ಡೇಗೆ. ಸೊ ಯಾರು ಕೊಟ್ಟಿಲ್ಲ ಅಂದರೆ ಏನು, ನಾವು ಕೊಡ್ತಾ ಇದ್ದೀವಿ, ಇಲ್ಲಿಂದಾನೇ ತೊಗೊಂಡ್ಬಿಡಿ.
ಹ್ಞೂ ಹ್ಞೂ
ಗೈಸ್, ಇವಾಗ ಟೇಸ್ಟ್ ಟೆಸ್ಟ್ ಮಾಡೋ ಟೈಮ್ ಆಗಿದೆ. ಈ ಫ್ಲವರ್ ಏನು ಮಾಡಿದ್ದಾರೆ ಇದನ್ನೊಂದು ಚೂರು ನನಗೆ ಅಲ್ಲಾಡ್ಸೋಕೆ ಇಷ್ಟ ಇಲ್ಲ, because ಅಷ್ಟು ಚೆನ್ನಾಗಿದೆ. ಸೊ ಇವಾಗ ತಿನ್ನೋಣ ಆ್ಯಂಡ್ ನಾನು ನಿಮಗೆ ರಿವ್ಯೂ ಕೊಡ್ತೀನಿ. ಸಖತ್ ಉದ್ರುದ್ರಾಗಿದೆ. ಹ್ಞೂ ನಮ್ಮಮ್ಮ ಎಲ್ಲ ಪಲಾವ್ ಒಂದೊಂದು ಥರ ಮಾಡ್ತಾರೆ ಆ್ಯಂಡ್ ಎಲ್ಲ ಪಲಾವ್ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲದೂ ಸೇಮ್ ಇರಲ್ಲ, ಅದಕ್ಕೋಸ್ಕರ ನೀವು ಯಾವುದೇ ಪಲಾವ್ ಹಾಕಿದ್ರೂ ನೋಡಿ, because ಎಲ್ಲ ಡಿಫ್ರೆಂಟಾಗಿರುತ್ತೆ. ನಿಜ ಸಖತ್ತಾಗಿದೆ. ಒಳ್ಳೆ ತುಪ್ಪದ ಫ್ಲೇವರ್ ಇದೆ. ಅದೆಷ್ಟು ಈ ಇಡೀ ಪಲಾವಲ್ಲಿ ತುಪ್ಪದ ಫ್ಲೇವರ್ ಇದೆ, ಅದೇ ಜಾಸ್ತಿ ಬೆಸ್ಟ್ ಅಂತ ಅನ್ಸೋದು ನನಗೆ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಎಲ್ಲರೂ ಇದನ್ನು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಹಾಕಿ, ಇಲ್ಲ ಅಂದ್ರೂ ಕಾಮೆಂಟ್ ಹಾಕಿ, ನೋಡ್ಬಿಟ್ಟು ಹೆಂಗೆ ಇಷ್ಟ ಆಯಿತು, ಟ್ರೈ ಮಾಡೋರು ಟ್ರೈ ಮಾಡಿಬಿಟ್ಟು ಹೆಂಗೆ ಇಷ್ಟ ಆಯಿತು ಅಂತ ಕಾಮೆಂಟ್ ಹಾಕಿ. ಆ್ಯಂಡ್ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್. ಇಲ್ಲೇ ಕೂತ್ಕೊಂಡು ಮುಗಿಸ್ಬಿಡ್ತೀನಿ, ಅಷ್ಟು ಸಖತ್ತಾಗಿದೆ.
ಹ್ಞೂ ಮುಗಿಸ್.